ನಮ್ಮ ಹೆಣ್ಮಕ್ಳಿಗಂತೂ 24 ಗಂಟೆ ಅಂತೂ ಸಾಕಾಗೋದೇ ಇಲ್ಲ ಅಲ್ವಾ? ಅಷ್ಟು ಕೆಲಸಗಳಿರುತ್ತೆ, ಎಷ್ಟೇ ಮಾಡಿದರೂ ಮುಗಿಯೋದೇ ಇಲ್ಲ ನಮ್ಮ ಈ ಅಡುಗೆ ಮನೆ ಕೆಲಸಗಳು. ಹಾಗಿದ್ರೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಚುರುಕಾಗಿ ತುಂಬ ಸ್ಮಾರ್ಟಾಗಿ ನಮ್ಮ ಕಿಚನ್ ಕೆಲಸಗಳನ್ನು ಬೇಗ ಬೇಗ ಮಾಡಿಕೊಂಡು ನಮಗೂ ಸ್ವಲ್ಪ ಟೈಮ್ನ ಸೇವ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಆದಷ್ಟು ಬೇಗ ಎದ್ದೇಳೋದನ್ನು, ಅಂದರೆ ಬೆಳಗ್ಗೆ ಬೇಗ ಏಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಾನು ಕೂಡ 4:45 ಅಷ್ಟೊತ್ತಿಗೆ ಪ್ರತಿದಿನ ಎದ್ದೇಳುವಂತಹದ್ದು. ಸೊ ನಾವು ಬೇಗ ಎದ್ದೇಳಿದಾಗ ಇರುವಂತಹ ನಮ್ಮ ಒಂದು ಮೂಡ್ ಕೂಡ ತುಂಬಾ ಒಂದು ಸಾಫ್ಟಾಗಿ ಅವತ್ತಿನ ದಿನ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಚುರುಕಾಗಿ ಹೋಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಒಂದು ರೊಟೀನಲ್ಲಿ ಬೇಗ ಎದ್ದೇಳುವಂತಹ ಒಂದು ಅಭ್ಯಾಸನ ರೂಢಿಸ್ಕೊಂಡು ನೋಡಿ, ತುಂಬಾ ಚೇಂಜಸ್ ಕಾಣುತ್ತೆ ನಮ್ಮ ಲೈಫಲ್ಲಿ. ಹಾಗೆಯೇ ಎಲ್ಲ ಕೆಲಸಗಳು ಚುರುಕಿಂದ ಸಾಗುತ್ತೆ. ಅವತ್ತಿನ ದಿನ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ನೋಡ್ತಿರ್ಬೋದು, ರಾತ್ರಿ ತುಂಬ ಲೇಟ್ ಆಯಿತು, ಪ್ರಾಜೆಕ್ಟ್ಸ್ ಎಲ್ಲ ಇತ್ತು, ಚಿಕ್ಕ ಮಗಂದಾಗಿರ್ಬೋದು ದೊಡ್ಡ ಮಗಂದಾಗಿರ್ಬೋದು, ಅವರೆಲ್ಲ ಮಾಡಿ ಹಾಗಾಗಿ ಅಲ್ಲೇ ಇಟ್ಟು ಮಲ್ಕೊಂಡ್ಬಿಟ್ವಿ. ನಾವು ಕೂಡ ಟಯರ್ಡ್ ಆಗಿತ್ತು. ಸೊ ಹಿಂದಿನ ದಿವಸ ಸಂಡೇ ಆಗಿತ್ತು. ಸೊ ಸ್ವಲ್ಪ ಸೋಂಬೇರಿತನೂ ಇರುತ್ತಲ್ವ, ಸೊ ಹಾಗಾಗಿ ಬಿಟ್ಟು ಮಲಗಿದ್ವಿ. ಪರವಾಗಿಲ್ಲ ಬನ್ನಿ, ಈಗ ಬೇಗ ಎದ್ದಿರೋದ್ರಿಂದ ಎಲ್ಲ ಕೆಲಸನೂ ಚಕಚಕ ಅಂತ ಬೇಗ ಬೇಗ ಮುಗಿಸ್ತೀನಿ. ನಾನಿಲ್ಲಿ ನನ್ನ ಎಲ್ಲ ಅಡುಗೆ ಮನೆ ಕೆಲಸಗಳನ್ನು 11:30 ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡ್ಕೋತೀನಿ. ಅದು ಹೇಗೆ ಅನ್ನೋದನ್ನು ಟಿಪ್ಸ್ಗಳು ಕೊಡ್ತಾ ನಾನು ಈ ವಿಡಿಯೋದಲ್ಲಿ ಕ್ಯಾರಿ ಮಾಡ್ತೀನಿ ಸ್ನೇಹಿತರೆ. ಈಗ ನೋಡ್ತಿರ್ಬೋದು, ನಾನು ಫ್ರೆಶ್ ಅಪ್ ಆಗಿ ಬಂದು ಹಾಗೆಯೇ ಬಿಸಿ ನೀರನ್ನ ಕಾಯಿಸಿರ್ತೀನಿ. ಅಂದರೆ ಗೀಸರ್ ಆನ್ ಮಾಡಿರ್ತೀವಲ್ಲ, ಹೇಗಿದ್ರೂ ನೀರು ಚೆನ್ನಾಗಿ ಕಾದಿರುತ್ತೆ. ಸೊ ರಾತ್ರಿ ಏನಾದರೂ ನಾವು ಈ ಸಿಂಕ್ಗೆ ಬಿಸಿ ನೀರು ಕಾಯಿಸಿ ಹಾಕೋದು ಮರ್ತಿದ್ರೆ, ಸೊ ನೀವು ಇದನ್ನು ಮಾಡ್ಬೋದು, ಈ ಟಿಪ್ನ ಫಾಲೋ ಮಾಡ್ಬೋದು. ಹೇಗಿದ್ರೂ ಸ್ನಾನಕ್ಕೆ ನೀರು ಕಾಯಿಸಿರ್ತೀವಿ, ಅದೇ ಸ್ನಾನದ ನೀರಿಂದ ಒಂದು 2 ಜಗ್ಗಾಗೋಷ್ಟು ಚೆನ್ನಾಗಿ ಮಳ್ಳಿರುತ್ತೆ ನೀರು. ಬೆಳಗಿನ ಜಾವ ಬೇಗ ಕೂಡ ನೀರು ಬಿಸಿ ಆಗುತ್ತೆ. ಸೊ ಅದನ್ನೇ ನಾವು ಬಳಸ್ಕೊಂಡು ನಮ್ಮ ಈ ಕಿಚನ್ ಸಿಂಕ್ಗೆ ಹಾಕ್ಬೋದು. ಯಾಕೆಂದರೆ ನಾನೀಗ ಇನ್ನು 1 ಅವರು ಮನೆಯಲ್ಲೇ ಇರಲ್ಲ, ವಾಕಿಂಗ್ ಹೋಗೋದಕ್ಕೆ ವಾಕಿಂಗ್ ಹೋಗ್ತೀನಲ್ವ, ಸೊ 1 ಅವರು ಈ ಬಿಸಿ ನೀರು ಹಾಕಿ ಬಿಡೋದ್ರಿಂದ ಏನಾದರೂ ಕಟ್ಕೊಂಡಿದ್ರೆ ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ಹಾಗೆಯೇ ಜಿರಳೆ ಪೊರಳೆ ಕೂಡ ಸಿಂಕಿಂದ ಬರಲ್ಲ. ಇನ್ನು ಹಾಗೆಯೇ ಕಮೋಡ್ಗೂ ಕೂಡ ಅದೇ ಬಿಸಿ ನೀರು 2 ಜಗ್ಗನ ಹಾಕಿಬಿಡಿ, ಹೇಗಿದ್ರೂ ನೀರು ಕಾದಿರುತ್ತೆ. ಅದು ಕೂಡ ಅಷ್ಟೇ ಜರ್ಮ್ಸು ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದು ಕೂಡ ಕ್ಲಿಯರ್ ಆಗುತ್ತೆ, ಕಟ್ಕೊಂಡಿದ್ರೆ ಅದು ಕೂಡ ಹೋಗುತ್ತೆ. ಒಳ್ಳೆ ಟಿಪ್ ಅಲ್ವಾ, ಖಂಡಿತವಾಗ್ಲೂ ಫಾಲೋ ಮಾಡಿ. ಇನ್ನು ನೆಕ್ಸ್ಟು ನೆನೆಸಿರುವಂತಹ ಬಾದಾಮಿಯನ್ನು ನೀವು ತಿನ್ನೋದಾಗಲಿ ನಿಮ್ಮ ಮನೆಯವ್ರಿಗೆ ಕೊಡೋದಾಗಲಿ ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಈ ಬಾದಾಮ್ ನೆನೆಸಿರೋ ಬಾದಾಮ್ ಸಿಪ್ಪೆ ತೆಗೆದು ಮಕ್ಕಳು ಕೊಡೋದ್ರಿಂದ ಅವರಿಗೆ ನೆನಪಿನ ಶಕ್ತಿ ಕೂಡ ಹೆಚ್ಚಾಗೋದಲ್ಲದೆ ಅವರ ಬೋನ್ಸ್ ಏನಿರುತ್ತೆ ಅದು ಕೂಡ ಸ್ಟ್ರಾಂಗ್ ಆಗುತ್ತೆ. ಇನ್ನು ನನ್ನ ಮಕ್ಕಳಂತೂ ಕರಾಟೆ ಕ್ಲಾಸಸ್ಗೆ ಹೋಗೋದ್ರಿಂದ ಕಂಪಲ್ಸರಿ ನಾನು ಇದನ್ನು ಅವರಿಗೆ ಕೊಡಲೇಬೇಕು. ಮಸಲ್ಸು ಬೋನ್ಸ್ ಆಗಿರ್ಬೋದು ಅದೆಲ್ಲ ಸ್ಟ್ರಾಂಗ್ ಆಗಬೇಕು ಅಂತ. ಹಾಗೆಯೇ ನಮ್ಮ ಆರೋಗ್ಯ ಕೂಡ. ಇನ್ನು ನಾವು ವಾಕಿಂಗ್ ಹೋಗುವಾಗ ನಾನು ಬೆಳಗ್ಗೆನೇ ಬೇಗ ಎದ್ದು ಈ ಎಲ್ಲ ಕೆಲಸಗಳನ್ನು ಮಾಡ್ಕೋತೀನಿ. ಮೊದಲನೇದಾಗಿ ನಾನು ಫ್ರೆಶಪ್ ಆದ ನಂತರ ಈ ರೀತಿ ಸಿಂಕ್ಗೆ ನೀರು ಹಾಕಿದ ನಂತರ ಮಕ್ಕಳದು ಬಾಟಲ್ಸ್ ಏನಿರುತ್ತೆ, ಹಾಗೆ ನೀರು ಕಾದಿರುತ್ತೆ ಅಂತ ಹೇಳಿದ್ವಲ್ಲ, ಅದೇ ಬಾಟಲ್ಗಳಿಗೆ ಬಿಸಿ ಬಿಸಿ ನೀರನ್ನ ನಾನು ಗೀಸರ್ ನೀರನ್ನೇ ಇಟ್ಕೊಂಡು ಸ್ವಲ್ಪ ಈ ರೀತಿ ಲಿಕ್ವಿಡ್ ಏನಾದರೂ ವಿಮ್ಮು ಅಥವಾ ಪ್ರಿಲ್ ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಪಾತ್ರೆ ಡಿಶ್ ವಾಷಿಂಗ್ ಲಿಕ್ವಿಡ್ನ ಹಾಕಿ ಚೆನ್ನಾಗಿ ತೊಳ್ಕೊಡ್ಬೇಕು. ಯಾಕೆಂದರೆ ಮನೆಯಿಂದ ಸ್ಕೂಲಲ್ಲೇ ಜಾಸ್ತಿ ಮಕ್ಕಳು ಸಮಯವನ್ನು ಕಳೆಯೋದು. ಸೊ ನೀರಿನ ಅವಶ್ಯಕತೆ ಅವರಿಗೆ ತುಂಬ ಇರುತ್ತೆ. ಆಗ ಆ ಮಕ್ಕಳು ಬಾಟ್ಲಲ್ಲಿ ನೀರು ಕುಡಿತಾರೆ. ಸೊ ಅದು ಕೂಡ ಅಷ್ಟೇ ತುಂಬಾ ಒಂದು ಶುದ್ಧವಾಗಿ ಕಳಿಸ್ಬೇಕು ಮಕ್ಕಳಿಗೆ ನಾವು. ಸೊ ನಾವು ಬಾಟಲ್ನ ನೀಟಾಗಿ ಫ್ರೆಶ್ಶಾಗಿ ಕಳಿಸೋದ್ರಿಂದ ಮಕ್ಕಳು ಕೂಡ ಖುಷಿಯಾಗಿ ಎಲ್ಲ ನೀರನ್ನು ಕುಡ್ಕೊಂಡು ಬರ್ತಾರೆ. ಇಲ್ಲಾಂದರೆ ಬಾಟಲ್ ಏನಾದರೂ ಸ್ಮೆಲ್ಲು ಆ ಥರ ಬರ್ತಿದ್ರೆ ಮಕ್ಳಿಗೆ ಇನ್ಫೆಕ್ಷನ್ ಆಗೋದ್ರ ಜೊತೆಗೆ ನೀರು ಕೂಡ ಕುಡಿಯಲ್ಲ. ಇನ್ನು ನೋಡ್ತಿರ್ಬೋದು, ನಾನಿಲ್ಲಿ ಬ್ಯಾಗ್ ಕೂಡ ವಾಟರ್ ಬಾಟಲ್ಸ್ಗೆ ನೀರು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನಾವು ನಾವು ವಾಕಿಂಗಿಂದ ಬಂದ ತಕ್ಷಣ ಮಕ್ಕಳನ್ನ ಕರಾಟೆಗೆ ಕಳಿಸುವಂತಹದ್ದು. ಈ ರೀತಿ ನಾವು ಸಮಯವನ್ನು ಬ್ಯಾಲೆನ್ಸ್ ಮಾಡ್ಕೊಂಡಿದ್ವಿ. ಈ ಕಡೆ ವಾಕಿಂಗ್ ಮಾಡೋದ್ರಿಂದ ನಮಗೂ ಹೆಲ್ತ್ ಬರುತ್ತೆ, ಮಕ್ಕಳು ಬೆಳಗ್ಗೆನೇ ಕರಾಟೆ ಕ್ಲಾಸಸ್ಗೆ ಹೋಗೋದ್ರಿಂದ ಅವ್ರಿಗೂ ಕೂಡ ಒಂದು ಎಕ್ಸಸೈಸ್ ಬೆಳಗ್ಗೆನೇ ಆಗೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವಾ, ಈಗ ಇನ್ನೂ ನೋಡ್ತಿರ್ಬೋದು ನೀವು ಎಷ್ಟು ಕತ್ತಲೆ ಇದೆ ಅಂತ. ನಾನು ಇಲ್ಲಿ ಮನೆ ಬಿಡ್ತಿರೋದು 5:15, 5:20 ನಾವು ಮನೆ ಬಿಟ್ಬಿಡ್ತೀವಿ ವಾಕಿಂಗ್ ಹೋಗೋದು. ನೋಡ್ತಿರ್ಬೋದು ರೋಡಲ್ಲಿ ಎಷ್ಟೆಲ್ಲ ಕತ್ತಲಿದೆ ಅಂತ. ಸೊ ಈ ವಾತಾವರಣದಲ್ಲಿ ಈ ಒಂದು ಫ್ರೆಶ್ ಗಾಳಿ ಕುಡಿಯೋದ್ರಿಂದ ನಮಗೆ ತುಂಬಾ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಸೊ ಅರ್ಲಿ ಮಾರ್ನಿಂಗಲ್ಲಿ ತುಂಬಾ ಪ್ರಶಾಂತವಾಗಿರುತ್ತೆ ಗಾಳಿ. ಆ ಗಾಳಿ ನಮ್ಮ ದೇಹಕ್ಕೆ ಹೋಗೋದ್ರಿಂದ ಅದರಿಂದನೂ ಸಾಕಷ್ಟು ಪ್ರಯೋಜನ ಇದೆ. ಇನ್ನು ನೋಡ್ತಿರ್ಬೋದು ವಾಕಿಂಗ್ ಪ್ಲೇಸಲ್ಲಿ ಎಷ್ಟು ಕತ್ತಲೆ ಇದೆ ಅಂತ. ಬಟ್ ಈ ಕತ್ತಲೆ ಕೇವಲ ಒಂದು 10-15 ನಿಮಿಷದವರೆಗೂ ಅಷ್ಟೇ ಇರುತ್ತೆ. ಮತ್ತು ನಾವು ಎಷ್ಟೊಂದು ಜನನ ನೋಡ್ತೀನಿ, ಸುಮಾರು ಜನ ಬಂದು ಇಲ್ಲಿ ವಾಕಿಂಗ್ ಮಾಡ್ತಿರ್ತಾರೆ. ಅದರಲ್ಲೂ ವಯಸ್ಸಾದವರೇ ಹೆಚ್ಚು ಅಂತ ಹೇಳ್ಬೋದು. ವಯಸ್ಸಾದವ್ರಿಗಿರುವಂತಹ ಒಂದು ಕಾನ್ಫಿಡೆನ್ಸ್ ಆಗಿರ್ಬೋದು ಮತ್ತು ಶಿಸ್ತಾಗಿರ್ಬೋದು ನಮ್ಮ ಈ ಟೀನೇಜರ್ಸಲ್ಲಿ ಇರಲ್ಲ. ಖಂಡಿತವಾಗ್ಲೂ ನಾವು ಕೂಡ ಅವ್ರನ್ನ ಫಾಲೋ ಮಾಡಬೇಕು. ಇನ್ನು ನೋಡ್ತಿದ್ರಲ್ಲ, ವಾಕಿಂಗ್ ಮುಗಿಸಿ ಒಂದು ರೌಂಡ್ ಹೋಗಿ ವಾಪಸ್ ಬರೋತ್ತಿಗೆ ಇಷ್ಟು ಬೆಳಕಾಗ್ಬಿಟ್ಟಿದೆ. ಇಲ್ಲಿ ನಾನು ಒಂದು 45 ನಿಮಿಷ ನನ್ನ ದಿನದಲ್ಲಿ ಒಂದು 45 ನಿಮಿಷದಷ್ಟು ನಾನು ವಾಕಿಂಗಿಗೆ ಅಂತ ಸೀಮಿತವಾಗಿಡ್ತೀನಿ. ಸಾಧ್ಯವಾದರೆ 1 ಅವರ್ ಕೂಡ ಮಾಡ್ಬೋದು. ಆದರೆ ನನಗೆ ಸಮಯ ಇಷ್ಟೇ ಸಿಗೋದ್ರಿಂದ ನಾನು 45 ನಿಮಿಷ ನನ್ನ ಇಡೀ ಒಂದು 24 ಗಂಟೆಯಲ್ಲಿ ನನ್ನ ಆರೋಗ್ಯಕ್ಕೋಸ್ಕರ ಅಥವಾ ನಾ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇದು ಕೂಡ ನಮ್ಮ ಜೀವನಕ್ಕೆ ತುಂಬಾ ಮುಖ್ಯ. ಸೊ ಸುಮಾರು ವರ್ಷ ನಾನು ಹಾಗೇ ವೇಸ್ಟ್ ಮಾಡಿದ್ದೀನಿ. ಸೊ ಈಗ ಬುದ್ಧಿ ಬಂದಿದೆ. ಸೊ ಈಗ ವಾಕಿಂಗ್ ಮಾಡಲಿಲ್ಲ ಅಂದರೆ ಅವತ್ತಿನ ದಿನ ನನಗೆ ಕಂಪ್ಲೀಟೇ ಆಗಲ್ಲ. ಸೊ ಈಗ ನೋಡ್ತಿರ್ಬೋದು, ನಾವು ವಾಕಿಂಗ್ ಮುಗಿಸ್ಕೊಂಡು ಬರೋ ಹೊತ್ತಿಗೆ ನನ್ನ ಮಕ್ಕಳು ಕೂಡ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಇರ್ತಾರೆ. ಸೊ ಈಗ ವಾಟರ್ can ಕೂಡ ತೊಗೊಂಡು ಹೋಗೋದು, ಅಂದರೆ ನೀರನ್ನ ನಾವು ಡೈಲಿ ಕುಡಿಯೋಕ್ಕೆ ತೊಗೊಂಡು ಬರೋದು 5 ರುಪೀಸ್ ಕಾಯಿನು ವಾಟರು. ಸೊ ಅದಕ್ಕೆ ಮಗ ತೊಗೊಂಡು ಹೋಗ್ತಾ ಇದ್ದಾನೆ. ಇನ್ನು ಅವರಿಗೆ ನಾನು ಆಲ್ರೆಡಿ ಬ್ಯಾಗು ಬಾಟಲ್ ಎಲ್ಲ ರೆಡಿ ಮಾಡಿದ್ರಿಂದ ಅದು ಕೂಡ ಅವರಿಗೆ ಹೆಲ್ಪ್ ಆಯಿತು. ಸೊ ಅವರು ಕೂಡ ಆರಾಮ್ಸೆ ಹೋಗ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಬೇಗ ಏಳೋದು ಮಕ್ಳಿಗೂ ಕೂಡ ಅಭ್ಯಾಸ ಮಾಡೋದ್ರಿಂದ ಅವರು ಕೂಡ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಸ್ಕೂಲ್ಗೂ ಕೂಡ ಆ್ಯಕ್ಟಿವ್ ಆಗಿ ಹೋಗ್ತಾರೆ. ಒಂದು ವಾರ ಕಷ್ಟ ಅನಿಸುತ್ತೆ ಬೇಗ ಎದ್ದೇಳೋದು, ಆದರೆ ಅದನ್ನೇ ಅಭ್ಯಾಸ ಒಂದು ವಾರ ಆದ ನಂತರ ನಮಗೆ ನೀವು ಮಲಗ್ತೀರಾ ಅಂದ್ರೂ ನಿದ್ರೆ ಬರಲ್ಲ, ಆ ಟೈಮಿಗೆ ಎಚ್ಚರ ಆಗುತ್ತೆ. ಖಂಡಿತವಾಗ್ಲೂ ಬೇಗ ಹೇಳೋದನ್ನು ಪ್ರತಿಯೊಬ್ಬರೂ ಅಭ್ಯಾಸ ಮಾಡ್ಕೋಬೇಕು. ಇನ್ನು ಮಕ್ಕಳು ಕರಾಟೆ ಕ್ಲಾಸ್ಗೆ ಹೋಗಿದ ತಕ್ಷಣ ನನ್ನ ಕೆಲಸ ಬಂದು ಹೊರಗಡೆ ಎಲ್ಲ ಕಾರಿಡಾರ್ಸ್ನ ಕ್ಲೀನ್ ಮಾಡಿ, ಇವತ್ತು ಸೋಮವಾರ ವಾರದ ದಿನ ಆಗಿರೋದ್ರಿಂದ ನಾನು ಈ ಪಾಟ್ಗಳನ್ನ ಕೂಡ ಅಷ್ಟೇ, ಪಾಟ್ ಕೆಳಗಡೆ ಪ್ಲೇಟ್ಸ್ ಎಲ್ಲ ಏನಿರುತ್ತೆ ಅದರಲ್ಲೆಲ್ಲ ಮಣ್ಣು ನಿಂತಿರುತ್ತೆ, ಅದನ್ನು ಕೂಡ ಎಲ್ಲ ಬೇಗ ಬೇಗ ವಾಶ್ ಮಾಡ್ಕೋತೀನಿ. ಇನ್ನೂ ನಾವು ತುಂಬ ಆ್ಯಕ್ಟಿವ್ ಆಗಿ ಬೆಳಗ್ಗೆ ಕೆಲಸ ಮಾಡ್ಕೋಬೇಕಾಗುತ್ತೆ. ಇನ್ನು ಮೇಯ್ನ್ ಡೋರು ಅಷ್ಟೇ, ವಾರದ ಪೂಜೆ ಮಾಡುವಾಗ ನಾನು ಕಂಪ್ಲೀಟಾಗಿ ನಾನು ಮಂತ್ರವನ್ನು ಬರೆದಿರ್ತೀನಲ್ಲ ಡೋರ್ ಮೇಲೆ, ಅದನ್ನೆಲ್ಲನೂ ಕ್ಲೀನ್ ಮಾಡಿ ಪ್ರತಿ ವಾರವೂ ನಾನು ಹೊಸ್ದಾಗಿ ಬರೆಯೋದು. ಅದಕ್ಕೋಸ್ಕರ ಬಾಗಲನ್ನು ಕೂಡ ಕ್ಲೀನ್ ಮಾಡ್ತೀನಿ. ವಾರಕ್ಕೊಂದು ದಿನ ನಾವು ಅಥವಾ 2 ದಿನ ಈ ರೀತಿ ಕಿಟಕಿ ಬಾಗಿಲುಗಳನ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯ ಮುಖ್ಯ ದ್ವಾರ ಕೂಡ ನೀಟಾಗಿರುತ್ತೆ. ಇನ್ನು ನಮ್ಮ ಮನೆ ಮೇಯ್ನ್ ಡೋರು ಯಾವಾಗಲೂ ಕಳೆಯಾಗಿ ಇರಬೇಕು. ಧೂಳು ಮತ್ತು ಈ ಬಲೆಗಳು ಅದು ಯಾವುದೂ ಇರಲೇಬಾರ್ದು. ಅದನ್ನು ಜಾಗ್ರತೆಯಿಂದ ನಾವು ನೋಡ್ಕೋಬೇಕು. ನಮ್ಮ ಮನೆಯ ಗುಣ ನಡತೆ ಹಾಗೆ ನಮ್ಮ ಮನೆ ಮುಖ್ಯ ದ್ವಾರವನ್ನು ನೋಡೇ ಜಡ್ಜ್ ಮಾಡ್ತಾರಂತೆ. ಅದಕ್ಕೋಸ್ಕರ ನಮ್ಮ ಮನೆಯ ಅಂಗಳವನ್ನು ನಾವು ಯಾವಾಗಲೂ ಶುದ್ಧವಾಗಿ ಇಟ್ಕೋಬೇಕು. ಇನ್ನು ದೇವತೆಗಳು ಅಷ್ಟೇ, ನಮ್ಮ ಮನೆ ಬಾಗಿಲು ನೀಟಾಗಿದೆ ಅಂದಾಗ ಮಾತ್ರ ನಮ್ಮ ಮನೆ ಒಳಗಡೆ ಬರೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿದಿನ ನಮ್ಮ ಮನೆ ಮುಂದೆ ಅಂಗಳ ಮತ್ತು ಮನೆ ಒಳಗಡೆ ಅಷ್ಟೇ ತುಂಬ ಶುದ್ಧವಾಗಿ ಇಟ್ಕೊಳ್ಳೋಕ್ಕೆ ಹೆಣ್ಮಕ್ಳು ಪ್ರಯತ್ನ ಪಡಬೇಕು. ಮನೆ ನೀಟಾಗಿ ಫ್ರೆಶ್ ಆಗಿದೆ ಅಂತಂದರೆ ನಮ್ಮ ಮನಸ್ಸು ಕೂಡ ಫ್ರೆಶ್ ಆಗಿರುತ್ತೆ. ಏನಂತೀರ ಸ್ನೇಹಿತರೆ? ಸೊ ಇದೆಲ್ಲ ಮಾಡೋ ಹೊತ್ತಿಗೆ ನನಗೆ ಸಮಯ ಒಂದು 7 ಗಂಟೆ ಅಷ್ಟಾಗಿರುತ್ತೆ. ಸೊ ಇದನ್ನೆಲ್ಲ ಮುಗಿಸಿ ರಂಗೋಲೆ ಬಾಗಿಲಿಗೆ ಹಸಿ ರಂಗೋಲೆಯನ್ನು ಇಟ್ಟು ನಂತರ ನಾನು ಮೊದಲು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ನಂತರ ಮನೆ ಗುಡಿಸಿ ಒರೆಸುವಂತಹದ್ದು ಅಭ್ಯಾಸ ನನಗೆ, ಅದನ್ನು ಮಾಡ್ಕೋತೀನಿ. ಈಗ ನೋಡ್ತಿರ್ಬೋದು ನನ್ನ ಈ ಎಲ್ಲ ಹೊರಗಡೆದು ಎಲ್ಲ ಕೆಲಸವನ್ನು ಮುಗೀತು. ಈಗ ಬನ್ನಿ ಮನೆ ಒಳಗಡೆನೂ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಈ ಟಿಪ್ ಕೂಡ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಶೂಟ್ ಮಾಡಿದ್ದೀನಿ. ನೋಡ್ತಿರ್ಬೋದು ಒಂದು ಬಕೆಟಲ್ಲಿ ಅದೇ ಬಿಸಿ ನೀರು ಕಾಯಿಸಿದ್ದಂತಹ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಗೆಯೇ ಅರಿಶಿಣ ಸ್ವಲ್ಪ ಹಾಕ್ಕೊಂಡು ನಂತರ ನಾವು ಏನು ಯೂಸ್ ಮಾಡ್ತೀವಿ ಡಿಸ್ಇನ್ಫೆಕ್ಟೆಂಟ್ ಅಂದರೆ ಫ್ಲೋರ್ ಕ್ಲೀನರು, ನಾನಿಲ್ಲಿ ಲೈಸಾಲ್ನ ಯೂಸ್ ಮಾಡ್ತೀನಿ. ಇನ್ನು ನೀಮ್ ಆಯಿಲ್ ಕೂಡ ಚೆನ್ನಾಗಿದೆ, ಅದನ್ನು ಕೂಡ ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ. ಸೊ ಈ ಮೂರನ್ನು ಅಂದರೆ ಒಂದು ಚಿಟಿಕೆ ಉಪ್ಪು, ಅರಿಶಿಣ ಹಾಗೂ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ನಾನು ಮನೆಯನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಇನ್ನು ರಂಗೋಲೆ ನೋಡ್ತಿರ್ಬೋದು, ಮನೆ ಮುಂದೆ ಒಂದು ರಂಗೋಲೆ ನಗ್ತಾ ಇದೆ ಅಂದರೆ ಆ ಮನೆ ಯಾವಾಗಲೂ ಲಕ್ಷಣವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ರಂಗೋಲೆ ವಿಷಯಕ್ಕೆ ಬಂದರೆ ನಮ್ಮ ಮನಸ್ಸು ಶುದ್ಧವಾಗಿದ್ದರೆ, ಶಾಂತವಾಗಿದ್ದರೆ ಮಾತ್ರ ರಂಗೋಲೆ ಕೂಡ ಸರಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ನಮ್ಮ ಮನೇಲಿ ಮನಸ್ಸಲ್ಲಿ ಏನಾದರೂ ಗೊಂದಲ ಇದೆ, ನಮಗೆ ಬೇಜಾರಾಗಿದೆ ಅಂದಾಗ ಮನೆ ಮುಂದೆ ರಂಗೋಲೆ ಕೂಡ ಬರೋದಿಲ್ಲ. ಬೇಕಾದರೆ ಪ್ರಯತ್ನ ಅಂದರೆ ಅಬ್ಸರ್ವ್ ಮಾಡಿ ನೀವು ಕೂಡ. ನನಗೆ ಇದು ಅನುಭವ. ಯಾವಾಗ ನಮ್ಮ ಮನಸ್ಥಿತಿ ಸರಿ ಇಲ್ಲ ಅಂದಾಗ ಖಂಡಿತವಾಗ್ಲೂ ರಂಗೋಲೆ ಹಾಕೋಕ್ಕೆ ನೀವು ಎಷ್ಟೇ ಒಂದು ಇಂಟೆಲಿಜೆಂಟ್ ಆಗಿದ್ರೂ ಚೆನ್ನಾಗಿ ರಂಗೋಲೆ ಬಿಡ್ಸೋಕ್ಕೆ ಬರುತ್ತೆ, ಆದ್ರೂ ನಿಮ್ಮ ಮನಸ್ಸು ಸರಿ ಇಲ್ಲ ಅಂದರೆ ರಂಗೋಲೆ ನಿಜವಾಗ್ಲೂ ಕೆಟ್ಟೋಗುತ್ತೆ, ರಂಗೋಲೆ ಬರೋದಿಲ್ಲ. ನಿಮಗೂ ಹೀಗೆ ಆಗುತ್ತಾ? ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ದೇವ್ರ ಮನೆ ನಾನು ಇವತ್ತು ಕ್ಲೀನ್ ಮಾಡಿಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನಾನು ಲಾಗಲ್ಲಿ ಸ್ನಾನಕ್ಕೆ ಮುಂಚೆನೇ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದಾಗ ಒಬ್ಬರು ಸಜೆಷನ್ ಕೊಟ್ಟರು, ಇಷ್ಟೆಲ್ಲ ಮಾಡ್ತೀರಾ ನೀವು, ಸ್ನಾನ ಮಾಡಿನೇ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು ಅಂತ. ಸೊ ಆ ಒಂದು ಟಿಪ್ನ ನಾನು ಕೂಡ ತೊಗೊಂಡಿದ್ದೀನಿ. ನೀವು ಕೊಟ್ಟ ಸಜೆಷನ್ನ ನಾನು ಇವತ್ತು ಫಾಲೋ ಮಾಡಿ ಎಲ್ಲ ಮುಗಿಸಿ ಸ್ನಾನ ಆದಮೇಲೆ ಪೂಜೆ ಮಾಡ್ಕೊಳ್ಳೋಣ, ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ದೇವ್ರ ಮನೆ ಕೆಲಸ ಏನೂ ಮಾಡ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನೀಗ ಅಡುಗೆ ಕೆಲಸವನ್ನು ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಅಡುಗೆ ಕೆಲಸನ ನಾವು ಎಷ್ಟು ಆ್ಯಕ್ಟಿವಾಗಿ ಮಾಡ್ಕೋತೀವೋ ಅಷ್ಟು ಬೇಗ ನಾವು ಕಿಚನಿಂದ ಹೊರಗಡೆ ಇರ್ಬೋದು. ಇಡೀ ದಿನ ಕಿಚನಲ್ಲೇ ನಿಂತ್ಕೊಂಡು ಅಡುಗೆ ಮಾಡೋರಿಗಂತೂ ತುಂಬಾ ಬೋರಿಂಗ್ ಆಗುತ್ತೆ ಹೆಣ್ಮಕ್ಳಿಗೆ. ರುಚಿ ರುಚಿಯಾಗೂ ಮಾಡಬೇಕು, ಹಾಗೆ ಯಾವಾಗೂ ನಮ್ಮ ಸಮಯವನ್ನು ಕಿಚನಲ್ಲೇ ಕಳಿಬೇಕು ಅಂತ ಏನಿಲ್ಲ. ನಾನಿಲ್ಲಿ ತೋರಿಸೋ ಟಿಪ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಅಡುಗೆ ಕೆಲಸ ಎಲ್ಲವೂ ನೀವು ಒಂದು 11 ಗಂಟೆ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬಿಡ್ಬೋದು. ಇನ್ನು ನಂತರ ನೀವು ರಾತ್ರಿಯೇ ನೀವು ಕಿಚನ್ ಅಡುಗೆ ಏನಾದರೂ ಕೆಲಸಕ್ಕೆ ಹೋಗುವಂಥ ಒಂದು ಟಿಪ್ಗಳು ಇಲ್ಲಿದೆ. ಬನ್ನಿ ಹಾಗಿದ್ರೆ ನೋಡೋಣ. ಅದ್ರ ಜೊತೆಗೆ ನಾನು ಒಂದು ಸೂಪರಾಗಿರುವಂತಹ ಟೇಸ್ಟಿಯಾಗಿರುವಂತಹ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಪೀಸ್ ಚಕ್ಕೆ, ಹಾಗೆಯೇ ಹಸಿ ಈರುಳ್ಳಿನ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕಾಯಿ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಒಗ್ಗರಣೆ ಮಾಡ್ಕೊಂಡು ಬಿಡೋಣ. ನಾನಿವತ್ತು ಇಲ್ಲಿ ಮಾಡ್ತಾ ಇರೋದು ಪಾಲಕ್ ಮೆಂತ್ಯ ಸೊಪ್ಪಿನ ಪಲಾವು. ಸೊ ನಮ್ಮ ಹೆಲ್ತಿ ಲೈಫ್ ಸ್ಟೈಲಿಗೆ ಸೊಪ್ಪುಗಳನ್ನ ಮತ್ತು ತರಕಾರಿಗಳನ್ನ ಬಳಸಿ ಬ್ರೇಕ್ಫಾಸ್ಟ್ನ ಮಾಡಿಕೊಡೋದ್ರಿಂದ ಅದು ನಮಗೆ ಹೆಲ್ತ್ಗೂ ಕೂಡ ಒಳ್ಳೆಯದು, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇನ್ನು ಮಕ್ಕಳಂತೂ ಈ ಹಸಿ ತರಕಾರಿ ಸೊಪ್ಪೆಲ್ಲ ತಿನ್ನೋದೇ ಇಲ್ಲ. ಈ ರೀತಿ ಪಲಾವ್ ರೀತಿ ಮಾಡಿಕೊಟ್ಬಿಡೋದ್ರಿಂದ ಮಕ್ಕಳು ಅದ್ರ ಜೊತೆ ಅವರು ಕೂಡ ಹೆಲ್ದಿಯಾಗಿ ಎಲ್ಲ ವೆಜಿಟೇಬಲ್ಸ್ನು ತಿಂತಾರೆ. ಸೊ ಅದಕ್ಕೋಸ್ಕರ ನಾನಿವತ್ತು ಮೇಥಿ ಮತ್ತು ಪಾಲಕ್ನ ಸೇರಿಸಿ ಒಂದು ಪಲಾವ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು, ನೀವು ಕೂಡ ಮಾಡಿ. ಸೊ ಇದಕ್ಕೆ ನಿಮ್ಗೆ ಯಾವ್ಯಾವುದೆಲ್ಲ ತರಕಾರಿ ಇದೆ ಇಷ್ಟ ಇರುತ್ತೆ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಹುಳ್ಳಿಕಾಯಿನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಪಲಾವ್ ಸಾಮಾನು ಏನಿರುತ್ತೆ ಮಸಾಲ ಐಟಮ್ನ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ತರಕಾರಿ ಸ್ವಲ್ಪ ಬೇಯಿಸ್ಕೊತೀನಿ. ಸ್ವಲ್ಪ ಅರಿಶಿಣ ಕೂಡ ಆ್ಯಡ್ ಮಾಡೋದ್ರಿಂದ ನಮ್ಮ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಹೆಲ್ತ್ಗೂ ಒಳ್ಳೆಯದು, ಹಾಗೆಯೇ ತುಂಬಾ ಒಂದು ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಸ್ವಲ್ಪ ನಮ್ಮ ಅಡುಗೆಯಲ್ಲಿ ಅರಿಶಿಣ ಬಳಸೋದ್ರಿಂದ ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಚೆನ್ನಾಗಿ 3-4 ಸತಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ನೋಡ್ತಿರ್ಬೋದು ನೀವು, ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಈ ತರಕಾರಿ ಜೊತೆ ಹಾಕ್ಕೋತಾ ಇದ್ದೀನಿ. 1 ನಿಮಿಷ ಅಥವಾ 2 ನಿಮಿಷದವರೆಗೂ ಎಣ್ಣೆಯಲ್ಲೇ ಸೊಪ್ಪನ್ನು ಬಾಡಿಸ್ಕೋಬೇಕು. ಸೊ ಆಗ ಹಸಿ ವಾಸನೆ ಹೋಗುತ್ತೆ. ಇನ್ನು ಖಾರಕ್ಕೆ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹೇಳಿದೆ ಅದನ್ನೆಲ್ಲ ಒಂದು ಸತಿ ಗ್ರೈಂಡ್ ಮಾಡ್ಕೊಂಬಂದೆ. ನಂತರ ಒಂದು 4 ಆಗೋಷ್ಟು ಗೋಡಂಬಿ ಸಹಿತ ಹಾಕ್ಕೊಂಡು ಮಿಕ್ಸಿಲಿ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈ ಪೇಸ್ಟ್ ಅಂತೂ ತುಂಬಾ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ, ಹಾಗೆ ಘಮ ಕೂಡ ಕೊಡುತ್ತೆ. ನೀವು ಕೂಡ ಯಾವುದಾದ್ರೂ ಪಲಾವ್ಗೆ ಖಾರ ರುಬ್ತಿದ್ದೀರಾ ಅಂದರೆ ಅದಕ್ಕೆ ಗೋಡಂಬಿ ಹಾಕೋದನ್ನು ಮರಿಬೇಡಿ. ಹಾಗೆಯೇ ಈಗ ಒಂದು ಸ್ವಲ್ಪ ಸೋಂಪನ್ನ ಹಾಕ್ಕೊಂಡು 2 ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಖಾರವನ್ನು ನೀವು ಹಾಕ್ಕೋಬೋದು. ಇನ್ನು ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿನ ಬರೀ ಹಸಿಮೆಣ್ಸಿನ್ಕಾಯಿನೇ ಬಳಸಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ಈಗ ನಮ್ಮ ಮಸಾಲೆ ಜೊತೆಗೆ ತರಕಾರಿ ಚೆನ್ನಾಗಿ ಹದವಾಗಿ ಬೆಂದ್ಕೊಂಡಿದೆ. ಈಗ ನೆನೆಸಿಟ್ಟಿರುವಂತಹ ಅಕ್ಕಿನ ಹಾಕ್ಕೊಳ್ಳೋಣ ಬನ್ನಿ.
ಸೊ ನೋಡ್ತಿರ್ಬೋದು, ಅಕ್ಕಿನ ನಾನು ಇಲ್ಲಿ ಒಂದು 3 ಗ್ಲಾಸ್ ಆಗೋಷ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಇದು ನಮ್ಮ 4 ಜನಕ್ಕೆ ಆಗೋಷ್ಟು, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಟಿಫನ್ ಬಾಕ್ಸ್ ಕಟ್ಟೋಕ್ಕೆ ನಮಗೆ ಸರಿ ಹೋಗುತ್ತೆ. ಚಿಕ್ಕ ಚಿಕ್ಕ ಲೋಟದಲ್ಲಿ ಒಂದು 3 ಗ್ಲಾಸ್ ಆಗುವಷ್ಟು ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ 1:2 ರೇಷಿಯೋದಲ್ಲಿ ನಾನು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಉದುರಾಗಿ ಮಾಡಿದ್ರೆ ಕೂಡ ಮಕ್ಕಳು ಮಧ್ಯಾಹ್ನ ಇದನ್ನು ಲಂಚ್ ಬಾಕ್ಸಿಗೆ ತಿನ್ನೋದ್ರಿಂದ ತುಂಬ ಉದುರುದುರಾಗಿ ಮಾಡಿಕೊಡೋದ್ರಿಂದ ತಿನ್ನೋಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಇರಬೇಕು, ಅಂದರೆ ತುಂಬ ಮೆತ್ತಗಿರಬಾರ್ದು, ಒಂದು ಹದವಾಗಿ ಮಾಡಿಕೊಡ್ಬೇಕು. ಸೊ ಇದಾಯಿತು. ನಾನು ಈ ಕಡೆ ಒಂದು ಸೈಡಲ್ಲಿ ಕುಕ್ಕರು ಕೂಗೋಷ್ಟೊತ್ತಿಗೆ ನಾನು ಏನೆಲ್ಲ ಪಾತ್ರೆಗಳನ್ನ ಯೂಸ್ ಮಾಡಿದ್ದೆ ಅದನ್ನೆಲ್ಲ ಹಾಗೇ ತೊಳ್ಕೊಂಡು ಬಿಡ್ತೀನಿ. ಇನ್ನು ಈ ಕಡೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಇನ್ನೂ ನನ್ನ ಮಕ್ಕಳು ಬಂದಿರಲಿಲ್ಲ. ಸೊ ಮಕ್ಕಳು ಬಂದ ತಕ್ಷಣ ಅವರು ಕೂಡ ಸ್ನಾನಕ್ಕೆ ಹೋಗ್ಬಿಡ್ತಾರೆ. ಸೊ ನಾವು ಎಷ್ಟು ಆ್ಯಕ್ಟಿವಾಗಿ ಇರ್ತೀವಿ, ನಮ್ಮ ಮಕ್ಕಳು ಕೂಡ ನಮ್ಮನ್ನೇ ಫಾಲೋ ಮಾಡಿ ಅವರು ಕೂಡ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸಗಳನ್ನು ಮಾಡ್ಕೋತಾರೆ. ಸೊ ನಾವು ಕೂಡ ಅದನ್ನು ಅಭ್ಯಾಸ ಮಾಡಿಸ್ಬೇಕು. ಇನ್ನು ನಾವು ಕೂತ್ಕೊಂಡು ಸಮಯವನ್ನು ಹಾಳು ಮಾಡಿದ್ರೆ ಮಕ್ಕಳು ಕೂಡ ಅದನ್ನೇ ರೂಢಿಸ್ಕೋತಾರೆ. ಸರಿ, ಏನಂತೀರ ಸ್ನೇಹಿತರೆ? ಹೌದು ಅಲ್ವಾ? ನಾವು ಹೇಗಿರ್ತೀವಿ, ದೊಡ್ಡವ್ರು ಯಾವ ರೀತಿ ನಡ್ಕೋತೀವಿ ಅದೇ ರೀತಿ ನಮ್ಮ ಚಿಕ್ಕ ಮಕ್ಕಳು ಕೂಡ ನಮ್ಮನ್ನು ಫಾಲೋ ಮಾಡ್ತಾರೆ. ಇನ್ನು ನಾನಿಲ್ಲಿ ಇವತ್ತು ಬಂದು ಮಸ್ತು ಮಾಡುವಂತಹ ಒಂದು ಮಸೊಪ್ಪಿನ ಸಾರು, ಅಂದರೆ ಖಾರದ ಪುಡಿನ ಯೂಸ್ ಮಾಡಿ ಇದನ್ನು ನಾವು ಮಸ್ಸೊಪ್ಪು ಅಂದರೆ ನಾವು ರುಬ್ಬಿ ಮಾಡಲ್ಲ, ಮಸ್ದು ಮಾಡೋದು ಅಂತಹ ಸಾಂಬಾರನ್ನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಎರಡೂ ಈಗ ಸೊಪ್ಪನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಪಲಾವ್ ಕೂಡ ಸೊಪ್ಪನ್ನು ಬಳಸೀನಿ, ಸಾಂಬಾರು ಬಟ್ ಈ ರೀತಿ ಮಾಡಲ್ಲ. ಇನ್ನು ಸೊಪ್ಪು ಜಾಸ್ತಿ ಇದ್ದಿದ್ದರಿಂದ ಎರಡನ್ನೂ ಬಳಸ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಅಥವಾ ಎರಡು ವೆರೈಟಿ ಸೊಪ್ಪನ್ನ ಮಾತ್ರ ಒಂದು ದಿವಸಕ್ಕೆ ತೊಗೊಂಡ್ರೆ ಸಾಕಾಗುತ್ತೆ. ಬಟ್ ನನ್ನ ಹತ್ರ ಸೊಪ್ಪು ಇನ್ನೂ ಫ್ರೆಶ್ ಆಗಿದ್ದಾಗೆ ಮಾಡಬೇಕು, ವೇಸ್ಟ್ ಆಗುತ್ತೆ ಅಂತ ನಾನು ಮಾತ್ರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಬೇರೆ ಏನಾದರೂ ಸಾಂಬಾರ್ದು ಆಪ್ಷನ್ ಇಟ್ಕೊಂಡಿರ್ತೀನಿ. ಇಲ್ಲಿ ನೋಡ್ತಿರ್ಬೋದು, ನಾನು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡುವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಂಗೆ ಏನೇನು ಬೇಕು ಸಾಂಬಾರಿಗೆ ಅದನ್ನೆಲ್ಲ ಬೆಳಗ್ಗೆನೇ ತೆಗೆದಿಟ್ಟು ಹಚ್ಚಿಟ್ಟಿದ್ದರಿಂದ ಈಗ ನನಗೆ ಅಡುಗೆ ಅಂದರೆ ಈ ಸಾಂಬಾರು ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಪ್ರತಿ ಸರ್ತಿ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ನಿಂತ್ಕೋಬೇಕು ಅನ್ನೋ ಒಂದು ಗೋಜಿ ಇರಲ್ಲ. ಸೊ ಏನಂತೀರಾ, ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ಳುವಾಗೆ ಪ್ಲ್ಯಾನ್ ಮಾಡಿಕೊಂಡು ಒಂದು 2 ಈರುಳ್ಳಿನ ಹೆಚ್ಚಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇನ್ನು ಮತ್ತೆ ಮತ್ತೆ ಫ್ರಿಜ್ನ ತೆಗೆದು ತರಕಾರಿನ ತೊಗೊಳ್ಳೋದು ಅದೆಲ್ಲ ಮಾಡುವಾಗ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಈ ರೀತಿ ಒಂದೇ ಸರ್ತಿ ನೀವು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಏನು ಬ್ರೇಕ್ಫಾಸ್ಟು, ಏನು ಅಡುಗೆ ಮಾಡ್ಕೋಬೇಕು ಸಾಂಬಾರು ಅಂತ ಡಿಸೈಡ್ ಮಾಡಿ ಏನೇನೆಲ್ಲ ತರಕಾರಿ ಬೇಕು ಅದನ್ನೆಲ್ಲ ಮೊದಲಿಗೆ ತೆಗೆದು ಒಟ್ಟಿಗೆ ತೆಗೆದಿಟ್ಕೊಂಡ್ಬಿಡಿ. ಅದು ಕೂಡ ನಿಮ್ಮ ಟೈಮ್ನ ಸೇವ್ ಮಾಡುತ್ತೆ, ಮತ್ತು ಟೈಮ್ ಕೂಡ ಅಂದರೆ ನಿಮಗೆ ಮೂಡ್ ಕೂಡ ಹೊರ್ಟೋಗುತ್ತೆ. ಸ್ವಲ್ಪ ಹೊತ್ತಾದರೆ ಅಯ್ಯೋ ಅದು ಯಾರು ತಗೋತಾರೆ ಫ್ರಿಜ್ಜಿಂದ, ಸ್ವಲ್ಪ ಹೊತ್ತಾಗಲಿ ಮಾಡೋಣ, ಈ ರೀತಿ ಆಲಸ್ಯ ಕೂಡ ಬಂದ್ಬಿಡುತ್ತೆ. ಎಲ್ಲ ನಿಮ್ಮ ಕಣ್ಣೆದುರಿಗೆ ಇದೆ ಅಂದರೆ ತಡಿ ಎಲ್ಲನೂ ಇಲ್ಲೇ ಇದೆ, ಬೇಗ ಮಾಡೋಣಪ್ಪ ಅಂತ ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಮತ್ತು ಈಗ ನೋಡ್ತೀವಿ ಅಲ್ಲಿ ಕುಕ್ಕರ್ನ ಹಿಂದೆ ಅಂದರೆ ನಂದು 4 ಬರ್ನರ್ ಇರೋದ್ರಿಂದ ತುಂಬಾ ಹೆಲ್ಪ್ಫುಲ್ಲು ನನಗೆ ಬೆಳಗ್ಗೆ ಟೈಮು.
ಸೊ ಆ ಕಡೆ ಹಾಲು ಕೂಡ ಕಾಯಿಸಿಟ್ಟೆ, ಈ ಕಡೆ ಪಲಾವ್ ರೆಡಿ ಆಗ್ತಾಯಿದೆ, ಇನ್ನು ಆ ಕಡೆ ಸಾಂಬಾರಿಗೆ ಬೇಯ್ತಾ ಇದೆ. ಇಲ್ಲಿ ನಾನು ಸಾಂಬಾರಿಗೆ ಒಗ್ಗರಣೆ ಕೂಡ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ಮಕ್ಕಳಿಗೆ ಹಾಲು ಬ್ರೆಡ್ಡು ತಿಂತೀವಿ ಅಂದರು, ಫ್ರೆಶ್ಶಾಗಿ ಬ್ರೆಡ್ ಇದ್ದಿದ್ದರಿಂದ ಒಂದೊಂದು ಪೀಸ್ ತಿಂತೀವಿ ಅಂತ ಹಾಲು ಕೇಳಿದ್ರು. ಪ್ರತಿದಿನ ಬೆಳಗ್ಗೆ ಏನು ನಾನು ಮಕ್ಕಳಿಗೆ ಹಾಲು ಕೊಡಲ್ಲ, ಬಟ್ ಇವತ್ತು ಅವರು ಕೇಳಿದ್ರಿಂದ ಹಾಲು ಕೊಟ್ಟಿದ್ದೀನಿ. ಸೊ ನಾನಿಲ್ಲಿ ಇಲ್ಲೆಲ್ಲ ಕೆಲಸಗಳನ್ನ ಮಾಡಿಕೊಡೋತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ಮಕ್ಕಳನ್ನ ಬೇಗ ಬೇಗ ರೆಡಿಯಾಗಿ ಅಂತ ಹೇಳೋದಾಗಿರ್ಬೋದು, ಅವರಿಗೆ ತಿನ್ನಿಸೋದಾಗಿರ್ಬೋದು, ಈ ರೀತಿಯಾಗಿ ನನಗೆ ಪ್ರತಿದಿನ ರೊಟೀನಲ್ಲಿ ಅವರು ಕೂಡ ಸಹಾಯ ಮಾಡೋದ್ರಿಂದ ನನ್ನ ಕೆಲಸಗಳಲ್ಲಿ ಇನ್ನಷ್ಟು ನನಗೆ ಬೇಗ ಆಗುತ್ತೆ ಮತ್ತು ತುಂಬಾ ಸಹಾಯ ಆಗುತ್ತೆ. ಈ ರೀತಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಹೋಗೋದ್ರಿಂದ ಬೇಗ ಬೇಗ ಚುರುಕಾಗಿ ನಮ್ಮ ದಿನ ಹೋಗುತ್ತೆ, ಹಾಗೆ ಕೆಲಸಗಳು ಕೂಡ ಆಗುತ್ತೆ. ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಎಮ್ಮೆಯಾಗಿ ನಮ್ಮ ಈ ಮೇಥಿ ಪಲಾವ್ ರೆಡಿಯಾಗಿದೆ. ಇನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಸ್ವಲ್ಪ ಸ್ವಲ್ಪನೇ ತಿಂತಾರೆ, ಬೆಳಗ್ಗೆ ಕೊಟ್ಟಿದ್ದೀನಿ, ಯಾಕೆಂದರೆ ಬ್ರೆಡ್ ಎಲ್ಲ ತಿಂದಿದ್ರು. ಇನ್ನು ನಾನು ಅಷ್ಟೊತ್ತಿಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಆ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಈ ಕಡೆ ನೋಡ್ತಿರ್ಬೋದು ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ಒಂದು ಕೆಲಸ ಕೂಡ ಆಗ್ತಾಯಿದೆ. ಒಟ್ಟೊಟ್ಟಿಗೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ತುಂಬಾ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗೆಯೇ ನಾವು ಕೂಡ ಆ್ಯಕ್ಟಿವ್ ಆಗಿರ್ತೀವಿ. ಬೆಳಗ್ಗೆ ತುಂಬ ಎನರ್ಜಿ ಬಾಡಿಲಿರೋದ್ರಿಂದ ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ಇನ್ನು ಮಕ್ಕಳನ್ನ ಈ ಕಡೆ ಶೂ ಎಲ್ಲ ಕ್ಲೀನಾಗಿ ಪಾಲಿಷ್ ಮಾಡಿ ಅವರಿಗೆ ಶೂನ ಎಲ್ಲ ಹಾಕಿ ಅವ್ರ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿಕೊಟ್ಟು ಈಗ ಅವ್ರಿಗೆ ಬಾಯ್ ಹೇಳಿ ಕಳಿಸ್ಕೊಟ್ಟಿದ್ದಾಯಿತು. ಹಾಗೆ ಅಲ್ಲಿಂದಲೇ ಕ್ಲೀನ್ ಮಾಡಿಕೊಂಡು ಎಲ್ಲ ಕಡೆ ನಾವು ಆದಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಸೊ ಈ ರೀತಿ ಆಯಿತು. ಮಕ್ಕಳನ್ನೆಲ್ಲ ಕಳಿಸಿದ ನಂತರ ನೀವು ನೋಡ್ಬೋದು ಕಿಚನೆಲ್ಲ ಆಲ್ರೆಡಿ ಗಲೀಜಾಗಿರುತ್ತೆ. ಸೊ ಅರ್ಜೆಂಟಲ್ಲಿರ್ತೀವಿ. ಸೊ ಬಂದು ಅದನ್ನೆಲ್ಲ ಒಂದು ಸತಿ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡು ಈಗ ಸಾಂಬಾರು ಏನಾಗಿದೆ ಅಂತ ನೋಡ್ತಾ ಇದ್ದೀನಿ. ಈಗ ನೋಡ್ತಿರ್ಬೋದು ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಚೆನ್ನಾಗಿ ಮಸ್ಕೊಂಡು ಈ ರೀತಿ ನೋಡಿ ಸ್ಮ್ಯಾಶರ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬೇಳೆ ಸೊಪ್ಪನ್ನು ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಬೇಯಿಸಿದ್ನಲ್ವ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಈಗ ನಾನು ಇನ್ನೊಂದು ಕುಕ್ಕರಲ್ಲಿ ನೋಡ್ತಿರ್ಬೋದು ಈ ಒಂದು ವೈಟ್ದು ಕಾಳು, ಅದರ ಹೆಸರು ನಂಗೆ ಗೊತ್ತಿಲ್ಲ. ಸೊ ಈ ಅಲಸಂದಿ ಕಾಳು ಅಂತ ಏನಂತೀವಿ ಅದು ವೈಟ್ ಕಲರು ಸ್ನೇಹಿತರೆ. ನಿಮ್ಗೆ ಗೊತ್ತಿದ್ರೆ ನನಗೆ ಹೇಳಿ. ಸೊ ಅದನ್ನು ಪಲ್ಯ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಈ ಕಡೆ ಕುಕ್ಕರಲ್ಲಿ ಇಟ್ಬಿಟ್ರೆ ಅದು ಕೂಡ ಬೇಯ್ಕೊಳ್ಳುತ್ತೆ. ಈ ಕಡೆ ಸಾಂಬಾರು ಆಗ್ತಾಯಿದೆ, ಆ ಕಡೆ ಪಲ್ಯಕ್ಕೂ ರೆಡಿ ಆಯಿತು. ಇನ್ನು ನಾನು ಮಧ್ಯಾಹ್ನಕ್ಕೆ ಏನು ಮಾಡಬೇಕಪ್ಪ ಅಂದರೆ ಮುದ್ದೆ ಒಂದು 5 ನಿಮಿಷ ಎಷ್ಟೊತ್ತಲ್ವ ಮುದ್ದೆ ಬಿಸಿ ಬಿಸಿ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಕಿಚನ್ನ ಮುಗಿಸಿ ಹೋದರೆ ಮತ್ತೆ ನಾನು 1-1:30ವರೆಗೂ ಕಿಚನ್ ಒಳಗೆ ಬರಲ್ಲ ಸ್ನೇಹಿತರೆ. ಇನ್ನು ಇದೆಲ್ಲ ಮಾಡೋತ್ತಿಗೆ ನನ್ನ ಟೈಮ್ ಬಂದು 8:45 ಆಗಿದೆ. ಮಕ್ಕಳು 8:30 ಅಷ್ಟೊತ್ತಿಗೆ ಮನೆಗೆ ಬಿಟ್ಟು ಸ್ಕೂಲಿಗೆ ಹೋಗುವಂಥದ್ದು. ಸೊ ಇದೆಲ್ಲ ಮಾಡೋತ್ತಿಗೆ ನನಗೆ 8:45 ಆಯಿತು. ಸೊ ಈಗ ನನ್ನ ಎಲ್ಲ ಅಡುಗೆ ಕೆಲಸನೂ ಮುಗೀತು. ಸೊ ಇಲ್ಲಿ ನೋಡ್ತಿರ್ಬೋದು ಇನ್ನು ಪಲ್ಯಕ್ಕೆ ಒಗ್ಗರಣೆನ ನಾನು ಫ್ರೆಶ್ ಆಗಿ ಮಧ್ಯಾಹ್ನ ಊಟದ ಟೈಮಲ್ಲೇ ಕೊಡ್ತೀನಿ. ಅದಕ್ಕೂ ಕೂಡ ನಾನು ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲವನ್ನು ಹೊರಗಡೆ ತೆಗೆದು ಸಿಪ್ಪೆ ಬಿಡಿಸಿ ಇಟ್ಟಿದ್ದೀನಿ. ಕಟ್ ಮಾಡಿ ಒಗ್ಗರಣೆ ಕೊಟ್ಕೊಂಡ್ರೆ ಮಧ್ಯಾಹ್ನ ಈ ಕಡೆ ಮುದ್ದೆ ಬೇಯೋಷ್ಟೊತ್ತಿಗೆ ನನಗೆ ಒಗ್ಗರಣೆ ಕೊಟ್ಟರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಸೊ ಈಗಲೇ ಮಾಡಿಟ್ಬಿಟ್ರೆ ಪಲ್ಯ ಚೆನ್ನಾಗಿರಲ್ಲ ಒಗ್ಗರಣೆ ಅಂತ ಅದೊಂದು ಮಾಡ್ತಿಲ್ಲ. ಇನ್ನು ಏನೇನೆಲ್ಲ ಪಾತ್ರೆಗಳು ಸಿಂಕಲ್ಲಿತ್ತು ಅದನ್ನೆಲ್ಲ ಕೂಡ ವಾಶ್ ಮಾಡಿ ಇನ್ನು ವಾರದ ದಿವಸ ನಾನು ಹೊಸ ನೀರನ್ನು ಬಿಂದಿಗೆಯಲ್ಲಿ ತುಂಬಿಡುವಂತಹ ಒಂದು ಪದ್ಧತಿನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಬಿಂದಿಗೆ ಕೂಡ ಕ್ಲೀನ್ ಮಾಡಿ ಅದಕ್ಕೆ ನೀರನ್ನ ಕೂಡ ತುಂಬಿಸಿಟ್ಕೊಳ್ಳೋದು. ಸೊ ನೋಡಿದ್ರಲ್ವ ಯಾವ ರೀತಿ ನಾನು ಆ್ಯಕ್ಟಿವ್ ಆಗಿ ನನ್ನ ಬೆಳಗಿನ ಕೆಲಸಗಳನ್ನು ಮಾಡ್ಕೋತೀನಿ ಅಂತ. ಸೊ ಈಗ 11:30ಗೆ ನನ್ನ ಎಲ್ಲ ಕೆಲಸಗಳು ಮುಗೀತು ಅಂತಂದರೆ ಇನ್ನು ನನಗೆ ಸಾಕಷ್ಟು ಸಮಯ ಸಿಗುತ್ತೆ. ಇನ್ನು ಮಧ್ಯಾಹ್ನ ಊಟ ಬಂದು 2 ಗಂಟೆಗೆ ಊಟ ಮಾಡೋದು, 1:30ಗೆ ಕಿಚನ್ ಬಂದು ನಾನು ಮುದ್ದೆ ಮಾಡಿಕೊಂಡ್ರು ಆಯಿತು. ನನಗೆ ಏನಿಲ್ಲ ಅಂದರೆ ಮ್ಯಾಕ್ಸಿಮಮ್ 2-2.5 ಗಂಟೆ ಅಷ್ಟು ಸಮಯ ಸಿಗುತ್ತೆ. ಆ ಸಮಯವನ್ನು ನಾವು ಇನ್ಯಾವುದಾದ್ರೂ ಆ್ಯಕ್ಟಿವಿಟಿಯಲ್ಲಿ ಯೂಸ್ ಮಾಡ್ಕೋಬೋದು. ನಾನು ಏನಕ್ಕೆಲ್ಲ ಯೂಸ್ ಮಾಡ್ಕೋತೀನಪ್ಪ ಅಂತಂದರೆ, ಇವತ್ತಾದರೆ ವಾರದ ಪೂಜೆ ಎಲ್ಲ ಇರುತ್ತೆ. ಸೊ ಇವತ್ತು ಹೇಳಿದ್ನಲ್ಲ, ಸ್ವಲ್ಪ ಲೇಟ್ ಆಗಿರೋದ್ರಿಂದ ಒಂದು 10 ಗಂಟೆವರೆಗೂ ನನಗೆ ಪೂಜೆನೇ ಆಗೋಗುತ್ತೆ. ಸೊ ಇಲ್ಲ ಅಂತಂದರೆ ಪ್ರತಿದಿನ ದೇವ್ರನ್ನ ತೊಳೆಯೋದಿರಲ್ಲ ಅಲ್ವ. ಸೊ ಪೂಜೆ ಇಲ್ಲದೆ ಇದ್ದ ಸಮಯದಲ್ಲಿ ನಾನು ಟೈಲರಿಂಗ್ನ ಮಾಡ್ಕೋತೀನಿ, ಹಾಗೆ ನನ್ನ ಈ ಯೂಟ್ಯೂಬ್ ಕೆಲಸ ಏನಿದೆ ಅದನ್ನು ಮಾಡ್ಕೋತೀನಿ. ನೀವು ನೋಡ್ತಿರ್ಬೋದು ಇಡೀ ಕಿಚನ್ನ ಎಲ್ಲ ಅಡುಗೆ ಆದ ನಂತರ ಕ್ಲೀನಾಗಿ ನಾನು ತಯಾರು ಮಾಡ್ಕೊಂಡಿರುವಂತಹ ಸ್ಪ್ರೇನ ಬಳಸಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ರೆ ನನ್ನ ಕಿಚನ್ ಯಾವಾಗೂ ಪರಿಮಳದಿಂದ ಘಮ ಘಮ ಅಂತ ಇರುತ್ತೆ. ಮತ್ತು ನಾನು ಕಿಚನ್ ಒಳಗೆ ಬರಬೇಕಪ್ಪ, ಅಯ್ಯೋ ಅಡುಗೆ ಮಾಡಬೇಕಪ್ಪ ಅನ್ನೋ ಚಿಂತೆ ಕೂಡ ನನಗಿರಲ್ಲ. ಏನು ಹೇಳ್ತೀರಾ ಸ್ನೇಹಿತರೆ? ಇನ್ನು ನಾನು ಈಗ ಸ್ನಾನನ ಮಾಡ್ಕೊಂಬಂದೆ. ನಾನು ಸ್ನಾನ ಮಾಡ್ಕೊಂಡು ಬರೋತ್ತಿಗೆ 9:15 ಆಗಿದೆ. ಸೊ ಈಗ 9:15 ಒಂದು 10 ಗಂಟೆ ಅಷ್ಟೊತ್ತುವರೆಗೆ ನಾನು ಪೂಜೆನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇವತ್ತು ಇಲ್ಲ ಅಂದಿದ್ರೆ ಇದಕ್ಕೂ ನಾನು ಈ ಒಂದು ಕೆಲಸದ ಜೊತೆಗೆ ನಾನು ದೇವ್ರ ಮನೆ ಕ್ಲೀನಿಂಗೂ ಕೂಡ ಇನ್ಕ್ಲೂಡ್ ಮಾಡ್ಕೋತಿದ್ದೆ. ಬಟ್ ನನ್ನ ಒಂದು ಸಬ್ಸ್ಕ್ರೈಬರ್ ಅವರ ಒಂದು ಸಜೆಷನ್ ಮೇಲೆ ನಾನು ಇವತ್ತು ಮಾಡಲಿಲ್ಲ. ಸೊ ಅದೊಂದು ಲೇಟ್ ಆಗಿದೆ ಅಷ್ಟೇ. ನೋಡ್ತಿರ್ಬೋದು ಹ್ಯಾಂಡ್ ವಾಶ್ ಮಾಡಿರೋ ಬಟ್ಟೆ ಕೂಡ ಸ್ವಲ್ಪ ಇದೆ. ಅದ್ರ ಜೊತೆಗೆ ನಾನು ಪೂಜೆ ಮಾಡೋಷ್ಟೊತ್ತಿಗೆ ಮಿಷನ್ಗೆ ಬಟ್ಟೆ ಕೂಡ ಹಾಕಿದ್ದಾಯಿತು. ಸ್ನಾನ ಮಾಡಿದ ನಂತರ ಬಟ್ಟೆನೂ ಹಾಕಿದ್ದೀನಿ. ನಾನು ಪೂಜೆ ಎಲ್ಲ ಮಾಡೋ ಹೊತ್ತಿಗೆ ಮಿಷಿನ್ ಬಟ್ಟೆ ಕೂಡ ವಾಶ್ ಮಾಡಿಟ್ಟಿದ್ದೆ. ಇನ್ನು ಇದನ್ನು ಒಣಗಿ ಹಾಕ್ಬಿಟ್ರೆ ಇವತ್ತಿನ ಟೋಟಲ್ ಎಲ್ಲ ಕೆಲಸನೂ ನನಗೆ ಕಂಪ್ಲೀಟ್ ಆಯ್ತಾ ಬಂತು. ಸೊ ನೋಡಿದ್ರಲ್ವ ನಾನು ಯಾವ ರೀತಿ ನಾನು ತುಂಬಾ ಚೆನ್ನಾಗಿ ಸ್ಮಾರ್ಟಾಗಿ ನನ್ನ ಟೈಮ್ನ ಯೂಸ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೋತೀನಿ. ಮತ್ತು ಇನ್ನೂ ಬೇಕಿದ್ರೆ ನಾವು ಒಂದು ಅರ್ಧ ಗಂಟೆ ಅಷ್ಟು ರೆಸ್ಟ್ ಕೂಡ ಮಾಡ್ಬೋದು. ಇಷ್ಟೆಲ್ಲ ಕೆಲಸ ಮಾಡೋರಿಗೆ ಒಂದು ಅರ್ಧ ಗಂಟೆ ರೆಸ್ಟು ಬೇಕೇ ಬೇಕನ್ಸುತ್ತೆ ಹೆಣ್ಮಕ್ಳಿಗೆ. ಖಂಡಿತವಾಗ್ಲೂ ನೀವು ಈ ರೊಟೀನ ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ದಿನ ನಿಮಗೆ ಚೆನ್ನಾಗಿ ಹೋಗುತ್ತೆ. ಹಾಗೆಯೇ ತುಂಬ ಕಷ್ಟಪ್ಪ ಬೋರಿಂಗಪ್ಪ ಅಂತ ಅನಿಸೋದೇ ಇಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ನ ಕೊಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ತಾ, ಹೋಪ್ ಈ ವಿಡಿಯೋ ಸ್ವಲ್ಪ ಆದರೂ ಯೂಸ್ಫುಲ್ ಆಗುತ್ತೆ ಗೃಹಿಣಿಯರಿಗೆ ಅಂತ ತಿಳ್ಕೊತಾ ಬಾಯ್ ಸ್ನೇಹಿತರೆ.